ದಾಂಡೇಲಿ ನಗರದಲ್ಲಿ ಅತಿಕ್ರಮಣ ಮಾಡಿ ಮನೆ ನಿರ್ಮಿಸಿಕೊಂಡ ಜಾಗವನ್ನು ಸಕ್ರಮಗೊಳಿಸುವಂತೆ ಭೀಮ್ ಆರ್ಮಿ ಸಂಘಟನೆಯಿಂದ ನಗರಸಭೆಯಲ್ಲಿ ಪೌರಾಯುಕ್ತರಿಗೆ ಮನವಿ ಸಲ್ಲಿಕೆ. ದಾಂಡೇಲಿ ನಗರಸಭೆಯ ವ್ಯಾಪ್ತಿಯಲ್ಲಿ ಬರುವ ಪ್ರದೇಶದಲ್ಲಿ ಅತಿಕ್ರಮಣ ಮಾಡಿ ಮನೆ ನಿರ್ಮಿಸಿಕೊಂಡ ಜಾಗವನ್ನು ಸಕ್ರಮಗೊಳಿಸುವಂತೆ ಭೀಮ್ ಆರ್ಮಿ ಸಂಘಟನೆಯ ವತಿಯಿಂದ ನಗರಸಭೆಯಲ್ಲಿ ಪೌರಾಯುಕ್ತರಾದ ಆರ್ ಎಸ್ ಪವಾರ್ ಅವರಿಗೆ ಇಂದು ಲಿಖಿತ ಮನವಿಯನ್ನು ನೀಡಲಾಯಿತು. ಪೌರಾಯುಕ್ತರಿಗೆ ನೀಡಿದ ಮನವಿಯಲ್ಲಿ, ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ಅತಿಕ್ರಮಿಸಿ ಮನೆ ನಿರ್ಮಿಸಿಕೊಂಡು ಮನೆ ತೆರಿಗೆ, ನೀರಿನ ಕರ, ವಿದ್ಯುತ್ ಕರವನ್ನು ಪಾವತಿ ಮಾಡುತ್ತಾ ಬಂದಿರುವ ನಗರದ ಅನೇಕ ಬಡ ಕುಟುಂಬಗಳು ಇಂದಿಗೂ ಕೂಡ ಆ ಕುಟುಂಬಗಳ ಮನೆಗಳು ಆಯಾಯ ಕುಟುಂಬದವರ ಹೆಸರಿಗೆ ಆಗದೆ ಸಂಕಷ್ಟಕ್ಕೆ ಒಳಗಾಗಿವೆ. ಅವರವರ ಹೆಸರಿಗೆ ಸಕ್ರಮಗೊಳಿಸುವ ಯಾವುದೇ ಕ್ರಮಕ್ಕೂ ಸರ್ಕಾರವು ಈವರೆಗೆ ಮುಂದಾಗದೇ ಇರುವುದು ವಿಷಾದನೀಯ. ಅಜ್ಜ ಅಜ್ಜಿಯ ಕಾಲದಿಂದಲೂ ವಾಸ ಮಾಡುತ್ತಿರುವ ವಾಸದ ಮನೆಯ ಭೂಮಿಯ ಹಕ್ಕು ಮೂರನೇ ತಲೆಮಾರಿಗೆ ಬಂದರೂ ಕೂಡ ಈವರೆಗೆ ಭೂಮಿಯ ಹಕ್ಕು ಸಿಗದೇ ಇರುವುದರಿಂದ ಸರ್ಕಾರದಿಂದ ಈ ಬಗ್ಗೆ ಅಗತ್ಯ ಕ್ರಮ ಕೈಗೊಂಡಲ್ಲಿ ಬಡ ಜನರಿಗೆ ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಟ್ಟಂತಾಗುತ್ತದೆ. ಸರ್ಕಾರ ಈಗಾಗಲೇ ಕರ್ನಾಟಕ ಭೂಕಂದಾಯ ಕಾಯ್ದೆಯ ಸೆಕ್ಷನ್ ತೊಂಬತ್ನಾಲ್ಕು ಸಿ ಹಾಗೂ ತೊಂಬತ್ನಾಲ್ಕು ಸಿ ಸಿ ತಿದ್ದುಪಡಿ ಮಾಡಿ ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ಕಂದಾಯ ಭೂಮಿಯ ಮೇಲೆ ಅತಿಕ್ರಮಿಸಿ ನಿರ್ಮಿಸಿಕೊಂಡ ಮನೆಗಳನ್ನು ಸಕ್ರಮಗೊಳಿಸಿರುವುದರಿಂದ ಸರ್ಕಾರದ ಬೊಕ್ಕಸಕ್ಕೆ ಸಾಕಷ್ಟು ಆದಾಯ ಬಂದಿದೆ. ಇದೇ ಮಾದರಿಯಲ್ಲಿ ನಗರಸಭೆ, ಪುರಸಭೆ ಕಾಯ್ದೆಗೆ ತಿದ್ದುಪಡಿ ಮಾಡಿ ನಗರ ಸ್ಥಳೀಯ ಸಂಸ್ಥೆಗಳ ಅಧೀನದ ಅತಿಕ್ರಮಿತ ಜಾಗದಲ್ಲಿ ಮನೆ ನಿರ್ಮಿಸಿಕೊಂಡಿರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಬಿಪಿಎಲ್ ಕುಟುಂಬದವರು ಮತ್ತು ಸಮಾಜದ ವಿವಿಧ ಆರ್ಥಿಕ ಮಟ್ಟವನ್ನು ಗಣನೆಗೆ ತೆಗೆದುಕೊಂಡು ಸದರಿ ಭೂಮಿಗೆ ದರವನ್ನು ನಿಗದಿಪಡಿಸಿ ಖಂಡಿತ ಕ್ರಯಕ್ಕೆ ಕೊಟ್ಟು ಸಕ್ರಮಗೊಳಿಸಿದ್ದಲ್ಲಿ ಸರ್ಕಾರಕ್ಕೆ ಹಾಗೂ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸಾವಿರಾರು ಕೋಟಿ ಆದಾಯ ಬರುತ್ತದೆ. ಈ ನಿಟ್ಟಿನಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ದುರ್ಬಲ ವರ್ಗದ ಜನರು ಅತಿಕ್ರಮಿಸಿ ಮನೆ ನಿರ್ಮಿಸಿಕೊಂಡ ಜಾಗವನ್ನು ಅವರವರ ಹೆಸರಿಗೆ ಸಕ್ರಮಗೊಳಿಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಮನವಿಯಲ್ಲಿ ವಿನಂತಿಸಲಾಗಿದೆ. ಈ ಸಂದರ್ಭದಲ್ಲಿ ಭೀಮ್ ಆರ್ಮಿ ಸಂಘಟನೆಯ ತಾಲೂಕು ಘಟಕದ ಅಧ್ಯಕ್ಷರಾದ ಸತೀಶ್ ಬಿ ನಾಯ್ಕ್, ಸಂಘಟನೆಯ ಪದಾಧಿಕಾರಿಗಳಾದ ದುರ್ಗಾನಂದ್ ನೇತ್ರೇಕರ್, ಅಶೋಕ್ ಕುಮಾರ್ ಲಮಾಣಿ, ನೀಲಾ ಮಾದರ್, ವಿಜಯ್ ಚೌಹಾಣ್, ಪೋಮಣ್ಣ ಸವದತ್ತಿ, ಪ್ರಮುಖರಾದ ಶ್ಯಾಮ್ ಬೆಂಗಳೂರು, ಮುಜಿಬಾ ಚಬ್ಬಿ, ಕರ್ಣಮ್ಮ ತೋಡೆಟ್ಟಿ, ವೀಣಾ ಗಜಕೋಶ್, ಸಂಗೀತಾ ಅಮ್ರೆ, ಮಂಜುಳಾ ಕಾಂಬ್ಳೆ, ಮಂಜುಳಾ ಆಲೂರ್, ರಮೇಶ್ ಚಂದಾವರ್, ರಾಜಶೇಖರ್ ನಿಂಬಾಳ್ಕರ್, ಉಮೇಶ್ ಮೇಲ್ಗಿರಿ, ರೋಹಿತ್ ತಳವಾರ್, ಪರಶುರಾಮ್ ಸೂರ್ನಾಯ್ಕ್, ಪ್ರಮೋದ್ ರೇವಣ್ಕರ್ ಮೊದಲಾದವರು ಉಪಸ್ಥಿತರಿದ್ದರು.
ನಾಗರಿಕ ಸಮಾಜದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ವಾಸಿಸಲು ಮನೆ ಅತಿ ಅವಶ್ಯ. ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ವೇದಿಕೆಯು ಇದನ್ನು ಮಾನ್ಯ ಮಾಡಿದೆ. ದುರದೃಷ್ಟವಶಾತ್ ಭೂಮಿಯ ವಾಸದ ವಾಸದ ಹಕ್ಕನ್ನು ಭಾರತದ ಸಂವಿಧಾನದಲ್ಲಿ ಮೂಲಭೂತ ಹಕ್ಕನ್ನಾಗಿ ಅಳವಡಿಸಲಾಗಿಲ್ಲ. ಭಾರತದಲ್ಲಿ ಆಸ್ತಿಯ ಭೂಮಿಯ ಸಮಾನ ಹಂಚಿಕೆಯಾಗದೇ ಇರುವ ಕಾರಣ ಬಡವರು, ಬಡ ಜನರು ಸೂರಿಗೋಸ್ಕರ, ವಾಸಕ್ಕೋಸ್ಕರ ಸರ್ಕಾರಿ ನಗರ ಸ್ಥಳೀಯ ಸಂಸ್ಥೆಗಳ ಭೂಮಿಯ ಮೇಲೆ ಅತಿಕ್ರಮಣ ಮಾಡಿ ಸುಮಾರು ಐವತ್ತರಿಂದ ಅರವತ್ತು ವರ್ಷಗಳಿಂದ ಮನೆ ನಿರ್ಮಿಸಿಕೊಂಡು ಕೈಗೊಂಡಲ್ಲಿ ಈ ಮೇಲಿನ ವರ್ಗಗಳ ಜನರಿಗೆ ಸಾಮಾಜಿಕ ನ್ಯಾಯ ದೊರಕಿಸಿಕೊಟ್ಟಂಗ ಕೊಟ್ಟಂತಾಗುತ್ತದೆ. ಸರ್ಕಾರ ಈಗಾಗಲೇ ಕರ್ನಾಟಕ ಭೂ ಕಂದಾಯ ಕಾಯ್ದೆ ಸೆಕ್ಷನ್ ತೊಂಬತ್ನಾಲ್ಕು ಸಿ ಹಾಗೂ ತೊಂಬತ್ನಾಲ್ಕು ಸಿ ತಿದ್ದುಪಡಿ ಮಾಡಿ ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ಕಂದಾಯ ಭೂಮಿಯ ಮೇಲೆ ಅತಿಕ್ರಮಿಸಿ ನಿರ್ಮಿಸಿಕೊಂಡಂತಹ ಮನೆಗಳನ್ನ ಸಕ್ರಮಗೊಳಿಸಿದೆ. ಇದರಿಂದಾಗಿ ಸರ್ಕಾರ ಬೊಕ್ಕಸಕ್ಕೆ ಸಾಕಷ್ಟು ಆದಾಯ ಕೂಡ ಬಂದಿದೆ. ಇದೇ ಮಾದರಿಯಲ್ಲಿ ಕರ್ನಾಟಕ ನಗರಸಭೆ ಪುರಸಭೆ ಕಾಯ್ದೆಗೆ ತಿದ್ದುಪಡಿ ಮಾಡಿ ನಗರ ಸ್ಥಳೀಯ ಸಂಸ್ಥೆಗಳ ಜಾಗೆಯ ಮೇಲೆ ಅತಿಕ್ರಮಣ ಮಾಡಿದ ಜಾಗೆಗಳನ್ನ ಪರಿಶಿಷ್ಟ ಜಾತಿ, ಪಂಗಡ, ಬಿ ಪಿ ಎಲ್ ಕುಟುಂಬದವರು ಹಾಗೂ ಸಮಾಜದ ವಿವಿಧ ಆರ್ಥಿಕ ಮಟ್ಟ ಮಟ್ಟವನ್ನು ಗಣನೆಗೆ ತೆಗೆದುಕೊಂಡು ಸದರಿ ಭೂಮಿಗೆ ದರ ನಿಗದಿಪಡಿಸಿ ಖಂಡಿತ ಕ್ರಯ ಖಂಡಿತ ಕ್ರಯಕ್ಕೆ ಕೊಟ್ಟು ಸಕ್ರಮಗೊಳಿಸಿದಲ್ಲಿ ಸರ್ಕಾರಕ್ಕೆ ಹಾಗೂ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸಾವಿರಾರು ಕೋಟಿ ಆದಾಯ ಬರುತ್ತೆ. ಸದರಿ ಅತಿಕ್ರಮಣ ಮನೆಗಳ ಖಾತಾ ವರ್ಗಾವಣೆ, ಕಟ್ಟಡ ಪರವಾನಗಿ, ಬ್ಯಾಂಕ್ ಸಾಲ ಸೌಲಭ್ಯ ಮುಂತಾದ ಕೆಲಸ ಕಾರ್ಯಗಳಿಗೆ ಅಡ್ಡಿಯಾಗಿ ಸಾರ್ವಜನಿಕರು ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಸದರಿ ಅತಿಕ್ರಮಣ ಮನೆಗಳ ಖರೀದಿ ಪತ್ರ, ದಾನ ದಾನಪತ್ರ ಮುಂತಾದ ದಸ್ತಾವೇಜುಗಳು ನೋಂದಣಿಯಾಗದ ಕಾರಣ ಸರ್ಕಾರಕ್ಕೆ ಆರ್ಥಿಕವಾಗಿ ತುಂಬಾ ನಷ್ಟ ಆಗ್ತಾ ಇದೆ. ಖಾತಾ ವರ್ಗಾವಣೆ, ಕಟ್ಟಡ ನಿರ್ಮಾಣ ವಿಷಯದಲ್ಲಿ ವ್ಯಾಪಕ ಭ್ರಷ್ಟಾಚಾರಕ್ಕೆ ಕಾರಣವಾಗಿದ್ದು ನಗರ ಸ್ಥಳೀಯ ಸಂಸ್ಥೆಗಳಿಗೂ ಆರ್ಥಿಕ ಹಾನಿಯಾಗ್ತಾ ಇದೆ. ಸದರಿ ಮನೆಗಳನ್ನ ಸಕ್ರಮಗೊಳಿಸಿದ್ದಲ್ಲಿ ಸರ್ಕಾರದ ನೋಂದಣಿ ಹಾಗೂ ಮುದ್ರಾಂಕ ಇಲಾಖೆ ನಗರ ಸ್ಥಳೀಯ ಸಂಸ್ಥೆಗಳಿಗೆ ನಿರಂತರ ಆದಾಯ ಹರಿದು ಬರಲಿದೆ ಹಾಗೂ ಭ್ರಷ್ಟಾಚಾರಕ್ಕೆ ಕಡಿಮೆ ಭ್ರಷ್ಟಾಚಾರ ಕಡಿಮೆ ಆಗುವುದರಿಂದ ಸಾರ್ವಜನಿಕರು ಈ ಮೇಲೆ ತಿಳಿಸಲಾದ ಎಲ್ಲಾ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ ಸಾಧ್ಯವಾಗುತ್ತದೆ. ದಾಂಡೇಲಿ ನಗರಸಭೆಯ ವ್ಯಾಪ್ತಿಯಲ್ಲಿ ಅತಿಕ್ರಮಣ ಮಾಡಿಕೊಂಡು ಬಡ ಮಧ್ಯಮ ವರ್ಗದ ಜನ ಸರ್ಕಾರದ ವಿವಿಧ ವಸತಿ ಯೋಜನೆಗಳಾದ ಆಶ್ರಯ, ಅಂಬೇಡ್ಕರ್ ವಸತಿ ಯೋಜನೆಗಳಲ್ಲಿ ಸಾಲಧನ ಸಹಾಯ ಪಡೆದು ಮನೆ ನಿರ್ಮಿಸಿಕೊಂಡಿದ್ದಾರೆ. ಸರ್ಕಾರದ ಆಶ್ರಯ ಸಾಲ ಈಗಾಗಲೇ ಮನ್ನಾ ಮಾಡಿದೆ. ಕಾರಣ ಸರ್ಕಾರದ ವಸತಿ ಯೋಜನೆಯಲ್ಲಿ ನಿರ್ಮಿಸಿಕೊಂಡ ಮನೆಗಳಾದ್ದರಿಂದ ಇವುಗಳನ್ನು ಸಕ್ರಮಗೊಳಿಸಿ.